ಮೈಸೂರಿನಲ್ಲಿ ಭಾರತೀಯ ಅಂಚೆ ಇಲಾಖೆ, ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಹಯೋಗದಲ್ಲಿ ಆಯೋಜಿಸಿದ್ದ ಮೈಸೂರು ಮ್ಯಾರಥಾನ್ಗೆ ಸಂಸದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅಂಚೆ ಇಲಾಖೆಯ ಮುಖ್ಯ post master general K Prakash, ಅಂಚೆ ಇಲಾಖೆಯ ಅಧಿಕಾರಿಗಳು, ಕ್ರೀಡಾಪಟುಗಳು ಉಪಸ್ಥಿತರಿದ್ದರು. ಮ್ಯಾರಥಾನ್ ಮೈಸೂರಿನ ನಜರಾಬಾದ್ನಲ್ಲಿರುವ ಅಂಚೆ ಇಲಾಖೆಯ ಮುಖ್ಯ ಕಚೇರಿಯ ಬಳಿಯಿಂದ ಆರಂಭಗೊಂಡು ಚಾಮುಂಡಿ ಬೆಟ್ಟ ಸೇರಿದಂತೆ ಮೈಸೂರಿನ ವಿವಿಧ ರಸ್ತೆಗಳಲ್ಲಿ ಜರುಗಿತು. ಫುಲ್ ಮ್ಯಾರಥಾನ್, ಹಾಫ್ ಮ್ಯಾರಥಾನ್, 10, 5 ಹಾಗೂ 3 ಕಿಲೋಮೀಟರ್ ಓಟಗಳನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಸಂಸದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಈ ಕಾರ್ಯಕ್ರಮ ಫಿಟ್ ಇಂಡಿಯಾ ಅಭಿಯಾನದ ಒಂದು ಭಾಗವಾಗಿದೆ. ಯುವ ಜನತೆಯಲ್ಲಿ ಆರೋಗ್ಯ ಜಾಗೃತಿ ಮೂಡಿಸುವ ಉದ್ದೇಶವನ್ನು ಹೊಂದಿದ್ದು, ಆರೋಗ್ಯಕರ ಸಮಾಜ ನಿರ್ಮಾಣ ಮಾಡಲು ಇಂತಹ ಕಾರ್ಯಕ್ರಮ ಸಹಕಾರಿಯಾಗಿದೆ ಎಂದರು.
ನಿತ್ಯನೂ ಕೂಡ ಇಂಥ ಒಂದು ಕ್ರಮ ತಗೋಬೇಕಾಗಿರುವಂಥದ್ದು ಅತಿ ಅವಶ್ಯ. ನಾವು ಆರೋಗ್ಯಕಾರಿ ಇದ್ದರೆ ಈ ಒಂದು ಒಳ್ಳೆ ಸಮಾಜಕ್ಕಾಗಿ ಅದು ಭಾಳ ದೊಡ್ಡ ಸೇವೆಯನ್ನು ಕೊಡುತ್ತೆ. ಮತ್ತು ನಿಮ್ಮದೇ ಆದಂಥ ಕುಟುಂಬ ಮತ್ತು ನಿಮ್ಮದೇ ಆದ ಜೀವನವನ್ನು ಆನಂದಿಸಲಿಕ್ಕೆ ಇದು ಒಂದು ಒಳ್ಳೆ ಕ್ರಮ ಅಂತ ನಾನು ಭಾವಿಸ್ತೀನಿ.
ಕೆ ಪ್ರಕಾಶ್, ಮ್ಯಾರಥಾನ್ನಲ್ಲಿ ದೇಶದ ವಿವಿಧ ಭಾಗಗಳಿಂದ ಸುಮಾರು 4000ಕ್ಕೂ ಹೆಚ್ಚು ಕ್ರೀಡಾಪಟುಗಳು ಭಾಗವಹಿಸಿ ಫಿಟ್ ಇಂಡಿಯಾ ಅಭಿಯಾನಕ್ಕೆ ಹೆಚ್ಚು ಪ್ರೋತ್ಸಾಹ ನೀಡಿದ್ದಾರೆ. ನಮ್ಮ ಭಾರತೀಯ ಅಂಚೆ ಇಲಾಖೆ ಹೊಸದಾಗಿ ಆಪ್ ಪ್ರಾರಂಭ ಮಾಡಿದ್ದು, ಈ ಆಪ್ ಮೂಲಕ ಮನೆಯಲ್ಲೇ ಕುಳಿತು ಪೋಸ್ಟ್ ಮಾಡಬಹುದು ಎಂದರು.
ಅಗತ್ಯ ಇಲ್ಲ. ಸೊ ಅಂಥ ಆ್ಯಪ್ಸ್ ಮತ್ತು ಹೊಸ ಪ್ರಾಡಕ್ಟ್ಸ್ನೆಲ್ಲ ನಾವು ಇಲ್ಲಿ ರನ್ನರ್ಸ್ ಮುಖಾಂತರ ನಾವು ಅದನ್ನು ಪಬ್ಲಿಸೈಸ್ ಮಾಡ್ತೀವಿ, ಅಡ್ವರ್ಟೈಸ್ ಮಾಡ್ತಾ ಇದ್ದೀವಿ. 4000ಕ್ಕಿಂತ ಹೆಚ್ಚು ರನ್ನರ್ಸ್ ಬಂದಿದ್ದಾರೆ. It's a huge success and ಪ್ರತಿ ವರ್ಷವೂ ನಾವು ಇಂಥ ರನ್ ಕಂಡಕ್ಟ್ ಮಾಡ್ತೀವಿ.
ಕ್ರೀಡಾಪಟು ಅಕ್ಷಯ್ ಶ್ರೀಧರ್, ಜನರಲ್ಲಿ ಫಿಟ್ನೆಸ್ ಬಗ್ಗೆ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಮ್ಯಾರಥಾನ್ ಆಯೋಜಿಸಬೇಕು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದರು.
Runner-up Sumanth S.
Sorry,
Please come on stage.
Health ದೃಷ್ಟಿಯಿಂದ ರನ್ನಿಂಗ್ ಅಂತ ಇಲ್ಲ, ಯಾವುದೋ ಒಂದು game ಅಥವಾ ಸ್ಪೋರ್ಟ್ ಲೈಫ್ನಲ್ಲಿ ಎಲ್ಲರೂ ಪಿಕಪ್ ಮಾಡಿಕೊಂಡಿದ್ದೀವಿ ಅಂದರೆ ಏನೋ work ಮಾಡಲಿ, ಏನೋ ಸ್ಟ್ರೆಸ್ ಇರಲಿ, ಅದರಿಂದ ಒಂದು ರಿಲೀಸ್ ಆಗ್ತದೆ.
And the winner Ganapati. Manas, Sumanth and Ganapati. Please join us on stage.
and Health ಚೆನ್ನಾಗಿ ಇತ್ತಂದರೆ ಮತ್ತು ಎಲ್ಲ ಆಕ್ಟಿವಿಟೀಸ್ನಲ್ಲಿ ಇನ್ನೂ ಕೂಡ ಚೆನ್ನಾಗಿ ಕಾನ್ಸಂಟ್ರೇಟ್ ಮಾಡಬಹುದು.